ನಮಸ್ಕಾರ ವೀಕ್ಷಕರೇ, 85 ನ್ಯೂಸ್ ಬಾಕ್ಸ್ ಸುದ್ದಿವಾಹಿನಿಗೆ ಸ್ವಾಗತ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂಬ ಅಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಾತಿನ ಪಾಲಿಸುತ್ತಾ ಬಂದಿರುವ ನ್ಯಾಯವಾದಿ ಗಣೇಶ್ ಕಾಂಬ್ಳೆ ಅವರ ಸಹಯೋಗದಲ್ಲಿ 1818ರಲ್ಲಿ ನಡೆದ ಅಸ್ಪೃಶ್ಯತೆ ಜನಾಂಗದ ಸ್ವಾಭಿಮಾನಕ್ಕಾಗಿ ಕೇವಲ 500 ಮಹಾರ್ ಸೈನಿಕರು 28,000 ಪೇಶ್ವೆ ಸೈನಿಕರ ವಿರುದ್ಧ ಗೆದ್ದ ಶೌರ್ಯ ದಿನವನ್ನು ಸತತ ಏಳನೇ ಬಾರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ 208ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹಾಗೂ ಶೌರ್ಯ ದಿನ ಎಂದು ಈಗಿನ ಯುವ ಪೀಳಿಗೆ ತಲುಪುವ ಸಲುವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾರೆ.
ರಾಯಬಾಗ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ 208ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಶೌರ್ಯ ದಿನವನ್ನು ಸ್ಮರಣಾರ್ಥವಾಗಿ ಭವ್ಯವಾಗಿ ಆಚರಿಸಲಾಯಿತು. ಅಸ್ಪೃಶ್ಯರು ತಮ್ಮ ಸ್ವಾಭಿಮಾನಕ್ಕೆ ಪೇಶ್ವೆಯೊಂದಿಗೆ ಹೋರಾಡಿದ ಮಹಾರ ವೀರ ಯೋಧರ ಶೌರ್ಯ, ಪರಾಕ್ರಮ ಹಾಗೂ ಸಮಾನತೆ, ಸ್ವಾತಂತ್ರ್ಯದ ಚೇತನೆಯನ್ನು ನೆನಪಿಸಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಜಯ ಸ್ತಂಭಕ್ಕೆ ಕುಡಚಿ ಶಾಸಕ ಮಹೇಂದ್ರ ತಮ್ಮನವರ್, ಪ್ರಣಯ್ ಪಾಟೀಲ್, ಉಪ ತಹಶೀಲ್ದಾರ್ ಪರಮಾನಂದ್ ಮಂಗಸೂಳಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ವಿಠ್ಠಲ್ ಚಂದರ್ಗಿ, ಪಟ್ಟಣ ಪಂಚಾಯಿತಿ ಅಧಿಕಾರಿ ಸಂಜು ಮಾಂಗ್, ಇನ್ನು ಅನೇಕ ದಲಿತ ನಾಯಕರು ಪುಷ್ಪ ಅರ್ಪಣೆ ಮಾಡಿ ನಂತರ ವೇದಿಕೆ ಮೇಲೆ ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮ ಈಗಿನ ಯುವ ಪೀಳಿಗೆಗಳಿಗೆ ತಮ್ಮ ಇತಿಹಾಸವನ್ನು ಮುಟ್ಟಿಸಲು ಸಲುವಾಗಿ ಸತತ ಏಳನೇ ವರ್ಷ ಈ ಕಾರ್ಯಕ್ರಮವನ್ನು ನ್ಯಾಯವಾದಿ ಗಣೇಶ್ ಕಾಂಬ್ಳೆ ಸಹಯೋಗದಲ್ಲಿ ಹಾಗೂ ಭೀಮಾ ಕೋರೆಗಾಂವ್ ಕಮಿಟಿಯ ಬಳಗದಿಂದ ಹಮ್ಮಿಕೊಳ್ಳಲಾಗುತ್ತದೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಸಹಾಯಕರಿಗೆ, ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸಲಾಗುತ್ತದೆ. ಇದೇ ವೇಳೆ ಪ್ರೊಫೆಸರ್ ಡಾಕ್ಟರ್ ಅರುಣ್ ಕಾಂಬ್ಳೆ, ನ್ಯಾಯವಾದಿ ತಾನಾಜಿ ಸಿಂಧೆ, ನ್ಯಾಯವಾದಿ ಗಣೇಶ್ ಕಾಂಬ್ಳೆ ಭೀಮಾ ಕೋರೆಗಾಂವ್ ಯುದ್ಧದ ಇತಿಹಾಸವನ್ನು ಸ್ಮರಿಸಿದರು. ಭಾರತದ ಸಂವಿಧಾನದ ಮೌಲ್ಯಗಳನ್ನು ಜಾಗೃತಿಗೊಳಿಸಲು ಯುವ ಪೀಳಿಗೆಗೆ ಸಂದೇಶ ಸಾರುವ ಉದ್ದೇಶದಿಂದ ಶೌರ್ಯ ದಿನವನ್ನು ಆಚರಿಸಲಾಯಿತು. Bureau report, 85 News Box Kannada, Raibag.
ಮುಗಿದಿದ್ರು ಸಂಘ, ಆ ಸಂಘಗಳು ಇದೇ ರೀ. ನಾನು ಹೇಳಲಿಕ್ಕೆ ಬಯಸ್ತೇನೆ, ಯಾರು ರೀ, ಯಾವ ಸಂಘ ಸಂಸ್ಥೆ ಬಾಬಾ ಸಾಹೇಬ್ ಸಿದ್ಧಾಂತ ಕೆಳಗಡೆ ಇದೆ ಹೇಳ್ರಿ ನೋಡೋಣ. ಯಾರು ಮಾಡ್ತಾ ಇಲ್ಲ ರೀ. ಹಾಗಾಗಿ 1945ರಲ್ಲಿ ಹಿರೋಶಿಮಾ ನಾಗಾಸಾಕಿ ಮೇಲೆ ಬಾಂಬ್ ಎಸೆದಿರುವಂತಹ ದೊಡ್ಡ ಘಟನೆ ಇವತ್ತು ಇತಿಹಾಸದ ಪುಟದಲ್ಲಿ ಸೇರ್ಕೊಂಡಿದೆ.
ಆದ್ರಿಂದ ದೊಡ್ಡ ಬಿದ್ದ ಯಾವುದೋ ಒಂದು ಇದರಲ್ಲಿ ಸೇರ್ಕೊಂಡಿಲ್ಲ. ಅದಕ್ಕೆ ಏನು ಕಾರಣ? ಏನಕ್ಕೆ ಬರಲಿಲ್ಲ ಇವರು ಇತಿಹಾಸಕಾರರು? ಏನಕ್ಕೆ ಬರಲಿಲ್ಲ? ಹಾಗಾಗಿ ಬಾಬಾ ಸಾಹೇಬ್ ಹೇಳ್ತಾರೆ, ಯಾವ ವ್ಯಕ್ತಿಯು ಇತಿಹಾಸವನ್ನ ಮರಿತಾನೋ ಅವನು ಇತಿಹಾಸವನ್ನು ಸೃಷ್ಟಿಸಲಿಕ್ಕೆ ಸಾಧ್ಯವಿಲ್ಲ. ಇದು ಒಂದು. ಎರಡನೇದು, 1945 ಆಗಿರುವಂತಹ ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಹಾಕಿ ದೊಡ್ಡ ಘಟನೆ ಆಗಿದೆ ಈ ಜಗತ್ತಿನಲ್ಲಿ. ಅದಕ್ಕಿಂತ ದೊಡ್ಡ ಘಟನೆ ಒಂದು ಆಗಿದೆ ರೀ, ಇಲ್ಲೇ ಬಂಡಿಗೆರೆಯಲ್ಲಿ. ಗೊತ್ತಿದೆಯಾ ಯಾರಿಗಾದ್ರೂ? ಗೊತ್ತಿದೆಯಾ? ಅದು ಏನಂದ್ರೆ ರೀ, ನಮ್ಮ ಒಬ್ಬ ಕೆಳಜಾತಿ ಹುಡುಗ ಮೇಲ್ಜಾತಿ ಹೊಲದಲ್ಲಿ ಹೋಗ್ಬಿಟ್ಟು ಆ ಜೋಳನ ಕದ್ದಿರ್ತಾನೆ ಅವನು ಪಾಪ. ಜೋಳ ಕದ್ದಿರ್ತಾನೆ. ಹಾಗಾದ್ರೆ ಅವನು ಸಿಕ್ಕೊಂಡ್ಬಿಡ್ತಾನೆ. ಅವ್ರು ಎಲ್ಲ ಗೌಡ್ರೆಲ್ಲ ಕೂಡ್ಕೊಂಡ್ಬಿಟ್ಟು ಏನ್ ಹೇಳ್ತಾರೆ, ಇವನು ನಮ್ಮ ಜೋಳ ಕದ್ದಿದ್ದಾನೆ, ಇವನಿಗೆ ಏನು ಪನಿಷ್ಮೆಂಟ್ ಕೊಡಬೇಕು, ಇವನಿಗೆ ಏನು ಶಿಕ್ಷೆ ಕೊಡಬೇಕು ಅಂತ. ಅಲ್ಲಿ ಎಂತ ಶಿಕ್ಷೆ ಗೊತ್ತೇನ್ರಿ? ಅದು ಇನ್ನೂವರೆಗೆ ಎಲ್ಲಿ ಬಂದಿಲ್ಲ, ಪೇಪರ್ದಲ್ಲಿ ಬಂದಿಲ್ಲ. ಆ ನಮ್ಮ ದಲಿತ ಹುಡುಗನಿಗೆ ರೀ, ಅವನು ಮಾಡಿರುವಂತಹ ಸಂಡಾಸನ ತಿನ್ನಿಸಿದಾರ್ರಿ. ಇದು ನಮ್ಮ ಎಲ್ಲ ಎಲ್ಲಿದೆ? ನಮ್ಮ ಸಂಘ ಸಂಸ್ಥೆ ಎಲ್ಲಿದೆ? ಎಲ್ಲಿ ನಮ್ಮ ಸಂಘ ಸಂಸ್ಥೆಗಳಿದ್ದನ್ನ ಎಬ್ಸಲ್ಲ ಇದನ್ನ? ಈ ಪ್ರಶ್ನೆ ಏನಕ್ಕೆ ಮಾಡಲ್ಲ? ಇದು ಒಂದು. ಎರಡನೇದು, ಆ ಮೊನ್ನೆ ಒಬ್ಬ ಯಪ್ಪ ಹೇಳ್ತಾನೆ ಯಪ್ಪ ಸಂಸತ್ನಲ್ಲಿ, ಬಾಬಾ ಸಾಹೇಬರು ಸಂವಿಧಾನ ಬರ್ದಿಲ್ಲ. ಅದು ತಿಳ್ಕೊಳ್ಳೋಣಪ್ಪ, ಬರ್ದಿಲ್ಲ ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ ಈ ಸಂವಿಧಾನ ಸಭೆಯಲ್ಲಿ ಸಂವಿಧಾನ ಬಂದಾಗ ಇದಕ್ಕೆ ಅಪೋಸ್ ಮಾಡಿದವ್ರು ಯಾರು? ಒಬ್ಬ ಗೋಲ್ವಂಕರ್ ಮತ್ತೊಬ್ಬ ಸಾವರ್ಕರ್. ಏನ್ ಹೇಳ್ತಾರ ಇಬ್ರು ಯಪ್ಪಗಳು? ಇದು ಸಂವಿಧಾನ ಏನ್ ಬರ್ಕೊಂಡು ಬಂದಿದ್ದಾರೆ ಇವರು, ಇದು ಫ್ರೆಂಚ್ ಮತ್ತು ಸ್ಕಾಟ್ಲ್ಯಾಂಡ್ ಮತ್ತು ಐರ್ಲೆಂಡ್ ಕಾಪಿ ಮಾಡ್ಕೊಂಡು ಬಂದಿದ್ದಾರೆ, ಅಮೆರಿಕನ್ ಮಾಡಿದ್ದಾರೆ ಕಾಪಿ, ಇದು ನಮಗೆ ಅನ್ವಯಿಸಂಗಿಲ್ಲ ಅಂತ ಹೇಳ್ತಾರೆ ಅವರು. ಹಾಗಾದ್ರೆ ಇವತ್ತು ಸಂವಿಧಾನದಲ್ಲಿ ಮಾತನಾಡ್ತಾ ಇದಾರಲ್ಲ, ಸಂವಿಧಾನವನ್ನ ಬಾಬಾ ಸಾಹೇಬರು ಬರೆದಿಲ್ಲ ಅಂತ. ಮತ್ ಹಾಗಾದ್ರೆ ಮೊನ್ನೆ ಒಬ್ಬ ಹೇಳ್ತಿದ್ದಾನೆ, ಬಿ.ಆರ್. ರಾವ್ ಬರ್ದಿದ್ದಾನಂತೆ. ಬಿ.ಆರ್. ರಾವ್ ಏನ್ ಮಾಡ್ತಾ ಇದ್ದ ಗೊತ್ತೇನ್ರಿ? ಬಾಬಾ ಸಾಹೇಬರು ಸಂವಿಧಾನ ಬರೆಯುವ ಕೇಳಲ್ಲಿ ಅವರಿಗೆ ಚಾ ಮತ್ತು ನೀರು ಓದ್ಕೊಳ್ತಾ ಇದ್ದ ಅವನು. ಅದನ್ನ ಬಿತ್ತನೆ ಮಾಡ್ಲಿಕ್ಕೆ ಸಂಸತ್ತಿನಲ್ಲಿ.